ತಂಡವಾಗಿರತಕ್ಕಂತಹ ಬಿಕೆ ಬಂಗೇರಕಟ್ಟೆಯ ವಿರುದ್ಧವಾಗಿ ಕೆಮ್ಮಿಜೆ ಡೈನಾಮಿಕ್ ವಾರಿಯರ್ಸ್ ತಂಡಗಳ ನಡುವೆ ದ್ವಿತೀಯ ಸೆಮಿಫೈನಲ್ ಪಂದ್ಯ ಸಾಗಿ ಬರ್ತಾ ಇದೆ. ಓ ಬಂಧನ ಇಲ್ಲಿ ಅದ್ಭುತವಾಗಿರತಕ್ಕಂತಹ ಕ್ಯಾಚ್ಗಳು ಬರ್ತಾ ಇದೆ. ಸಂಘಟಿತವಾಗಿರತಕ್ಕಂತಹ ಒಗ್ಗಟ್ಟಿನ ಮಂತ್ರದ ಜಪವನ್ನ ಮಾಡಿಕೊಳ್ತಾ ಇದೆ ಬಂಗೇರಕಟ್ಟೆ. ಹಲವು ಪಂದ್ಯವನ್ನ ಗೆದ್ದು ಬೀಗಿದ ಅನುಭವಗಳೊಂದಿಗೆ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಂಡು ರಾಜನಾಗಿ ಮೆರೆತಕ್ಕಂತಹ ಎರಡು ತಂಡಗಳು ಕೂಡ ಇಂದು ಪುತ್ತಿಲದ ಈ ಅಂಕಣದಲ್ಲಿ ಕಾಣಸಿಗ್ತಾ ಇದೆ. ಬಂಗೇರಕಟ್ಟೆ ಎಂದು ಕಳೆದ ವರ್ಷ 10 ಹಲವು ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ತಂಡವಾಗಿ ಕಾಣಸಿಕ್ಕಿದೆ. ಕಳೆದ ವರ್ಷ ಮಾತೃಶ್ರೀ ಕಾವು ಎಂಬಲ್ಲಿ ನಡೆದಂತಹ ಪಂದ್ಯಕೂಟದಲ್ಲಿ ಕೂಡ ಗೆದ್ದು ಬೀಗಿದಂತಹ ತಂಡದ ಆಟಗಾರರಿರತಕ್ಕಂತಹ ತಂಡ ಅದು ಬಂಗೇರಕಟ್ಟೆ. ಅದೇ ರೀತಿ ಇನ್ನೊಂದೆಡೆಯಲ್ಲಿ ಇದೇ ಊರಿನ ಮತ್ತೊಂದು ತಂಡ ಅದು ಕೆಮ್ಮಿಂಜೆ ವಾರಿಯರ್ಸ್, ಅಂದರೆ ಪುತ್ತೂರಿನ ತಂಡ. ಮುಂದಿನ ವಾರ ತನ್ನದ ನೆಲದಲ್ಲಿ ಅದ್ದೂರಿಯ ಕಬಡ್ಡಿ ಪಂದ್ಯದ ಆಯೋಜನೆಯನ್ನು ಮಾಡಿಕೊಂಡಿರ್ತಕ್ಕಂತಹ ತಂಡ ಅದು ಕೆಮ್ಮಿಂಜೆ ವಾರಿಯರ್ಸ್. ಲವ್ಲಿ ಓದನೆಯ ನೀಲಕಾಯದ ಯುವಕನಿಂದ ಮೊದಲ ಅಂಕದ ದಾಖಲೆಯಾಗುತ್ತಾ ಇದೆ. 2-1 ಎಂಬಂತೆ ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ ಇಲ್ಲಿ ಬಂಗೇರಕಟ್ಟೆ. ಇದು ವ್ಯತಿರಿಕ್ತವಾಗಿರತಕ್ಕಂತಹ ಪ್ರಯತ್ನಗಳು, ಇದು ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಅಂಕವನ್ನ ಬಿಟ್ಟುಕೊಟ್ಟಲ್ಲಿ ಅದು ಎದುರಾಳಿಯ ತಂಡಕ್ಕೆ ವರ. ಈ ಪಂದ್ಯವಾದರೂ ಕೂಡ ಅತ್ಯಂತ ಬಿರುಸಿನ ಪಂದ್ಯವಾಗಿ ರೋಮಾಂಚನಕಾರಿ ಸಾಗಿ ಬರಬಹುದು ಎಂಬಂತಹ ಕುತೂಹಲಕಾರಿಯಾಗಿರತಕ್ಕಂತಹ ಪ್ರೇಕ್ಷಕ ಬಂಧುಗಳ ಆಶಯ ಇದೆ. ಖಂಡಿತವಾಗಿ ಅಂಕಿಅಂಶ ಪಟ್ಟಿ ಗಮನಿಸುವುದಾದರೆ 3-2 ಎಂಬಂತೆ ಅಂಕದ ಮುನ್ನಡೆಯನ್ನ ಸಾಧಿಸಿಕೊಳ್ಳುತ್ತಾ ಇದೆ ಇಲ್ಲಿ ಬಂಗೇರಕಟ್ಟೆಯ ಆಟಗಾರರು. ಬಂಗಾರಗಟ್ಟೆಯ ಮತ್ತೋರ್ವ ಉದಯೋನ್ಮುಖ ದಾಳಿಗಾರ ತಂಡದ ಸುಲ್ತಾನನ ದಾಳಿ ಆರಂಭಗೊಳ್ಳುತ್ತಾ ಇದೆ. ಇಲ್ಲಿ ಕೂಡ 6 ಜನ ಡಿಫೆಂಡರ್ಗಳು ಬೋನಸ್ ಆನ್ ಇರುವ ಸಂದರ್ಭ ಇದು. ಇಲ್ಲಿ ಗೆದ್ದು ರಾಜಬೀದಿಯಲ್ಲಿ ರಾಜನಡಿಗೆಯೊಂದಿಗೆ ರಾಜಗಾಂಭೀರ್ಯದ ಹೆಜ್ಜೆ ಇಡಬರ್ತಕ್ಕಂತಹ ತಂಡ ಯಾವುದು ಎಂಬುದನ್ನು ಕಾದು ನೋಡಬೇಕಾಗಿದೆ. ಮುಂದಿನ ಪಂದ್ಯ, ಈ ಪಂದ್ಯವನ್ನ ಗೆದ್ದಲ್ಲಿ ನೇರವಾಗಿ ಅದು ಅಂತ್ಯದ ಪಂದ್ಯ. ಅಂಕಿಅಂಶ ಪಟ್ಟಿಯಲ್ಲಿ ಸಮಬಲವ? ಎಸ್, 4 ಈಚ್, 4-4 ಸಮಬಲ. ಓ ಕ್ಷಮಿಸಿ, 3-3 ಸಮಬಲ. ಓ ಗೋಪಾಲ ನಿಗಲ ಊರ್ದವೆ ಗೋಪಾಲ ಪಾರು ಬರಡ ಇತ್ತ ರೈಡ್ ಆವೊಂದುಂಡು. ಛಾಯ ಕೊಣದು ಪಾರು ಬಳ್ಳದಂಡ ಚೂರು ಬೈಕ್ ಬೇರೆ ಛಾಯಗೆ ಬೆಲ್ಲ ಬಣ್ಣ ಸಕ್ಕರೆ ಬಣ್ಣ ನಾಗೇಶ್ವರ.
ಐವರು ಡಿಫೆಂಡರ್ಗಳ ನಡುವೆ ಪಂದ್ಯ ಆರಂಭಗೊಂಡಿದೆ. ದಾಳಿಗೆ ಪ್ರತಿ ದಾಳಿ ಎಂಬಂತೆ ಬಂಗೇರಕಟ್ಟೆಯ ಅಂಕಣಕ್ಕೆ ಲಗ್ಗೆ ಇಡುತ್ತಿದ್ದಾರೆ ಜೆರ್ಸಿ ನಂಬರ್ 9ರ ದಾಳಿಗಾರ. Kemminje ತಂಡದ ಉದಯೋನ್ಮುಖ ಪ್ರತಿಭೆ, ಭರವಸೆಯ ದಾಳಿಗಾರ. ತಡ do or die. Two side self out. ಅಲೆಬೂರಿಯರಿಗೆ ಜಾರಿ ಬಿದ್ದ ಜಾನ ಸರಿಯದ. ಅಶ್ವಿನ್ ದಾಳಿ. ನಾಲ್ವರು ಡಿಫೆಂಡರ್ಗಳಿರುವ ಸಂದರ್ಭ. Kemminje ತನ್ನದೇ ಶೈಲಿಯಲ್ಲಿ ಎದುರಾಳಿಯ ತಂಡವನ್ನ ಕಟ್ಟಿಹಾಕುವಂತ ಎಲ್ಲ ಪ್ರಯತ್ನವನ್ನು ಸದುಪಯೋಗಪಡಿಸಿಕೊಳ್ತಾ ಇದೆ. ಅಂಕಿಅಂಶ ಪಟ್ಟಿಯಲ್ಲಿ 4-3 ಎಂಬಂತೆ ಒಂದಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ ಬಂಗೇರಕಟ್ಟೆ. ಬಂಗೇರಕಟ್ಟೆಯನ್ನ ಕಟ್ಟಿ ಹಾಕುವಂತಹ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದೆ ಇಲ್ಲಿ Kemminje ತಂಡ. ಖಂಡಿತವಾಗಿ ಇಲ್ಲಿ ಅಂಕಣದ ಒಳಭಾಗದಲ್ಲಿ ಪ್ರತಿಭಾನ್ವಿತ ಆಟಗಾರರಿರ್ತಕ್ಕಂತಹ ತಂಡ ಅದು Kemminje ತಂಡ. ಪುತ್ತೂರು ತಾಲೂಕಿನ ಪ್ರತಿಷ್ಠಿತ ತಂಡವೂ ಹೌದು ಇದು. ತಡ ವಿರಾಮದ ಬಯಕೆಯನ್ನ ಪಡೆದುಕೊಳ್ತಾ ಇದೆ ಇಲ್ಲಿ Kemminje. ಅಂಕಿಅಂಶ ಪಟ್ಟಿಯಲ್ಲಿ 4-3. Do or die. ಅಕ್ಕನಾಗ್ಲ ಓ ಅಕ್ಕನಾಗ್ಲ ಅಕ್ಕನಾಗ್ಲ ಅಣ್ಣನಾಗ್ಲಿ ದಾಯಿ ಹೋಗ್ಕೊಂಡು ತೂಕ. ಓ ಅಣ್ಣ ಬಿಟ್ಟು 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 ಬಿಟ್ಟು. ಸೆಕೆಂಡ್ 4 ಈಚ್. 4-4 ಸಮಬಲದಲ್ಲಿ ಸಮಘಟ್ಟದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 4-4 ಸಮಬಲ. ಗೋಪಾಲ ಮಾಬಲಣ. ಇದು ಇದು ಟ್ಯಾಕಲ್, ಇದು ಟ್ಯಾಕಲ್.
ಇಂತಹ ಆಟವನ್ನು ನೋಡುವುದಕ್ಕೆ ಪ್ರೇಕ್ಷಕ ಬಂಧುಗಳು ಇನ್ನು ರಾತ್ರಿಯಿಂದ ಕಣ್ಣಿಗೆ ಎಣ್ಣೆಯನ್ನ ಬಿಟ್ಟುಕೊಂಡು ಈ ಒಂದು ಪಂದ್ಯದ ವೀಕ್ಷಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಖಂಡಿತವಾಗಿ ಯಾವುದೇ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುವುದಕ್ಕೆ ಪ್ರೇಕ್ಷಕ ಬಂಧುಗಳಿದ್ದರೆ ಮಾತ್ರ ಅದು ಸಾಧ್ಯ. ಇಲ್ಲವಾದಲ್ಲಿ ಅದಕ್ಕೆ ಅಡುಗೆಗೆ ಉಪ್ಪು ಇಲ್ಲದಂತೆ ಯಾವ ರೀತಿ ಸಪ್ಪೆಯಾಗಿರುತ್ತೋ ಅದೇ ರೀತಿಯಾಗುತ್ತೆ. ಖಂಡಿತವಾಗಿ ಕಳೆದ ವಾರ ಒಂದು ಊರಿನಲ್ಲಿ ಹಗ್ಗಜಗ್ಗಾಟ ನಡೆದಿತ್ತು. ಆ ಊರಿನಲ್ಲಿ ನೋಡುವುದಕ್ಕೆ ಪ್ರೇಕ್ಷಕರು ಇರಲಿಲ್ಲ, ಬದಲಾಗಿ ಅಲ್ಲಿದ್ದದ್ದು ಕೇವಲ ಆಟಗಾರರು ಮಾತ್ರ. ಅಂತಹ ಸಂದರ್ಭಗಳು ಬಂದಾಗ ದ್ವಿತೀಯಾರ್ಧ ಆರಂಭಗೊಳ್ತಾ ಇದೆ. 4-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಅಂಕದ ಮುನ್ನಡೆಯನ್ನ ಸಾಧಿಸಿಕೊಂಡಿದ್ದ ಬಂಗೇರಕಟ್ಟೆ. ನಾಲ್ವರು ಡಿಫೆಂಡರ್ಗಳ ಮಧ್ಯಭಾಗಕ್ಕೆ ಲಗ್ಗೆ ಇಡುತ್ತಿದ್ದಾರೆ. ಜೆರ್ಸಿ ನಂಬರ್ 6ರ ದಾಳಿಗಾರ ಎಂಟಿ. 4-5ರಲ್ಲಿ ಪಂದ್ಯ ಸಾಗಿ ಬಂದರೆ ಇದೀಗ ಬಂಗೇರಕಟ್ಟೆಯ ಮತ್ತೋರ್ವ ದಾಳಿಗಾರನ ಆಗಮನವಾಗಿದೆ. ಯಾವುದೇ ಕ್ಷಣದಲ್ಲಿ ತಂಡವನ್ನ ಮೇಲೆತ್ತಬಲ್ಲಂತ ಬರುವ ಆಟಗಾರ ಎಂಟಿ ರೈಟ್ ಮುಖೇನವಾಗಿ ಮರಳಿ ವಾಪಸ್ ಗೂಡಿಗೆ. ಸಮಯವನ್ನ ವ್ಯರ್ಥ ಮಾಡುವಂತಹ ಸಂದರ್ಭದಲ್ಲಿದೆ. 4-5, 4-5 in favour of Bangerakatte. ಅಲ್ಪ ಮುನ್ನಡೆಯಲ್ಲಿದೆ ಬಂಗೇರಕಟ್ಟೆ. ಇದೀಗ ಮತ್ತೊಂದು ಎಂಟಿ ದಾಳಿಯಲ್ಲಿದೆ. ತಡ do or die, ಮಾಡು ಇಲ್ಲವೇ ಮಡಿ ಎಂಬಂತ ಅಗ್ನಿ ಪರೀಕ್ಷೆಯಲ್ಲಿದೀಗ Kemminje ತಂಡದ ಮತ್ತೋರ್ವ ದಾಳಿಗಾರ. ಒಳಭಾಗಕ್ಕೆ ನುಗ್ಗಿದಂತಹ ದಾಳಿಗಾರ ಯಾವುದೇ ಅಂಜಿಕೆ ಇಲ್ಲದ ಓಹೋ, ಎಲ್ಲೇ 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 ಏನಾಗುತ್ತಾ ಇದೆ? ಒಂಜಿ ನಿಮಿಷ ಉಂತಲೇ ಡಿಸಿಷನ್ ಗೊರ್ನೆಟ ಚೂರು ಅಂತಲೇ.
Vision point. ಏರೆಗ್ಲ ಬೇಜಾರಾವ್ರಿ ಒಂಜಿ 6-5ರಲ್ಲಿ.
ನಾಳೆ ಪ್ರಿನ್ಸಿಪಲ್.
ಲಾಸ್ಟ್ 5 ಮಿನಿಟ್ ಫುಲ್ ಟೈಮ್, ಕೊನೆಯ 5 ನಿಮಿಷಗಳು ಮಾತ್ರ ಬಾಕಿ. ಇಲ್ಲಿ ಅಂಕಿಅಂಶ ಪಟ್ಟಿಯಲ್ಲಿ 8-5ರಲ್ಲಿ ಪಂದ್ಯ, ಕೇವಲ 3 ಅಂಕದ ಮುನ್ನಡೆಯಲ್ಲಿದೆ.
ಓಯ್ ಓಯ್,
ಇಲ್ಲಿ kemminje warriors ವಿರುದ್ಧವಾಗಿ ಬಿಕೆ ಬಂಗೇರಕಟ್ಟೆ. ಆಹಾ, ಆಪ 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 ಆಪ, ಎಸ್ ಅಣ್ಣ, ಬಿಡು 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 ಬಿಡು.
ಅದೆಲ್ಲ ಬೇಡ, ಕಲಿಕ್ರ ಅದೆಲ್ಲ ಬೇಡ, ಬೇಡ ಬೇಡ, ಕಲಿಕ್ಕಣು ಬೇಡ, ಚೊರೆ ಬೇಡ, ಚೊರೆ ಬೇಡ, ಇದೆಲ್ಲ ಬೇಡ.
6-8 in favour of Bangerakatte. ಈ ಒಂಜಿ ಚೂರು ಗಡಿಬಿಟ್ಟಿಟ್ಟು ಛಾಯವತನ ಒಂದಿದೆ.
BK brothers ಬಂಗೇರಕಟ್ಟೆಯ ಒಳಭಾಗಕ್ಕೆ ಲಗ್ಗೆ ಇಡ್ತಿದ್ದಾನೆ ಇಲ್ಲಿ.
ಚಾಡುಡೈಕು.
Last 4 minutes for full time, ಕೊನೆಯ 4 ನಿಮಿಷಗಳು ಮಾತ್ರ ಬಾಕಿ. ಈ ಸಂದರ್ಭದಲ್ಲಿ ಎರಡು ತಂಡಗಳು ಕೂಡ ಸಮಬಲವನ್ನ ಕಾಯ್ದಿರಿಸಿಕೊಳ್ತಾ ಇದೆ. ನಂಬರ್ 3 ಬಂಗೇರಕಟ್ಟೆಯ ಮತ್ತೋರ್ವ ದಾಳಿಗಾರ. 6 ಜನ ಡಿಫೆಂಡರ್ಗಳಿರುವ ಸಂದರ್ಭದಲ್ಲಿ ಎರಡು ತಂಡಗಳು ಕೂಡ ಸಮಘಟ್ಟವನ್ನ ಪ್ರವೇಶವನ್ನ ಮಾಡಿಕೊಳ್ತಾ ಇದೆ. 8-8 ಎಂಬಂತೆ ಎರಡು ತಂಡಗಳು ಕೂಡ ಅಂಕಿಅಂಶ ಪಟ್ಟಿಯಲ್ಲಿ ಸಮಾನವಾಗಿ ಅಂಕವನ್ನು ಪಡೆದುಕೊಳ್ತಾ ಇದೆ. No bonus. Third ಆಗಿದ್ದು. ಓಹೋ, what a band, what a band, what a band ಇಲ್ಲಿ. Raider out, raider out ಎನ್ನುವಂತ ಸೂಚನೆ ಬರ್ತಾ ಇದೆ. ಅಂಕಿಅಂಶ ಪಟ್ಟಿಯಲ್ಲಿ 8-9 ಅಂಕದ ಮುನ್ನಡೆಯಲ್ಲಿ ಬಂಗೇರಕಟ್ಟೆ. ಪಂಚಪಾಂಡವರ ನಡುವೆ Jersey number 3. Last 3 minutes for full time, ಕೊನೆಯ 3 ನಿಮಿಷಗಳು ಮಾತ್ರ ಬಾಕಿ ಇರುವಂತೆ ಒಂದು ಅಂಕದ ಅಲ್ಪ ಮುನ್ನಡೆಯನ್ನ ಸಾಧಿಸಿಕೊಳ್ತಾ ಇದೆ ಇಲ್ಲಿ ಬಂಗೇರಕಟ್ಟೆ. ಎರಡು ಪಂದ್ಯ, ಎರಡು ತಂಡಗಳು ಕೂಡ ಸೆಮಿಫೈನಲ್ ನಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಪಂದ್ಯವನ್ನು ಆಡುತ್ತಾ ಇದೆ. ಗೆದ್ದೇ ಗೆಲ್ಲಬೇಕೆಂಬ ಹಂಬಲದೊಂದಿಗೆ ಅಂಕಣದ ಒಳಭಾಗದಲ್ಲಿ ಸ್ಪರ್ಧೆಯನ್ನು ಒಡ್ಡುತ್ತಾ ಇದೆ. ಇದು ಎಂಟಿ ರೈಡ್ ಆಗಿದೆ. ಅಶ್ವಿನ್ ಅವರದ್ದು ಅದೇ ಶೈಲಿಯ ದಾಳಿ, ಎಂಟಿ ರೈಡ್. ತಡ 2 4 ಮಾಡು ಇಲ್ಲವೇ ಮಡಿ ಎಂಬಂತೆ ಜರ್ಸಿ ನಂಬರ್ 9ರ ದಾಳಿಗಾರ ಬಂಗೇರಕಟ್ಟೆ ತಂಡವನ್ನ ಯಾವುದೇ ಕ್ಷಣದಲ್ಲೂ ಕೂಡ ಮೇಲೇರಿಸಬಲ್ಲಂತಹ ಬರುವ ಉದಯೋನ್ಮುಖ ಪ್ರತಿಭೆ. ಒಂಚೂರು ತಡೆ ಕುಲ್ಲೆ ಮತ್ತೆ
ಆ ವಾ ವಾ.
Archana Archana.
ಆಹಾ, ಇಲ್ಲೇ ಎಸ್ ಅಣ್ಣ, ಡಿಸಿಷನ್ ಬರುವವರೆಗೆ ಸ್ವಲ್ಪ ವೆಯ್ಟ್ ಮಾಡಿ ಅಶ್ವಿನ್, ಸ್ವಲ್ಪ ವೆಯ್ಟ್ ಮಾಡಿ ಪ್ಲೀಸ್, ಒಂದೇ ಒಂದು ನಿಮಿಷ ಪ್ಲೀಸ್.
ನಿಕುಲು ದಾಯೆ ಬೋಪರಿಯಾ ಮರ್ಲಾನಿಗೆ. ಒಂದು ಅವಲ ನಪ್ಪರ ಮಾರೆ ಇಲ್ಲ ನಪ್ಪರ ಉಂಡ ಓಡೆ ಬಿಟ್ಟ ಮಾರೆ ಸಾವನಿಗೆ.
ಎಸ್, 10-9 ಅಂಕದ ಮುನ್ನಡೆಯಲ್ಲಿ ಇದೀಗ ಕೆಮ್ಮಿಂಜೆ ವಾರಿಯರ್ಸ್. ಆಹಾ, ಇಲ್ಲಿ ಸ್ಟ್ರಗಲ್ ಮುಂದುವರೆದಿದೆ, ಆದರೆ ಅದ್ಭುತವಾಗಿರ್ತಕ್ಕಂತಹ ಬಲೆಯೊಳಗೆ ಬಂಧನವಾದಂತಹ BK brothers ಬಂಗಾರಕಟ್ಟೆಯ ದಾಳಿಗಾರ. 11-9ರಲ್ಲಿ ಪಂದ್ಯ, 1-2 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ಳುತ್ತಾ ಇದೆ ಇಲ್ಲಿ ಕೆಮ್ಮಿಂಜೆ 1. ಅದಿರುವ ಸಂದರ್ಭದಲ್ಲಿ ಅಶ್ವಿನ್ ಬರಬೇಕಾಗಿದೆ ಇಲ್ಲಿ ಅಂಕಗಳ ಬಿಕೆ ಬಂಗಾರಕಟ್ಟೆಗೆ. 11-9ರಲ್ಲಿ ಪಂದ್ಯ, 11-9ರಲ್ಲಿದೆ ಪಂದ್ಯ. Last 1 minute for full time, ಕೊನೆಯ 60 ಸೆಕೆಂಡುಗಳ ಪಂದ್ಯ ಮಾತ್ರ ಬಾಕಿ. ಇಲ್ಲಿ ವಿರಾಮದ ಬಯಕೆಯನ್ನು ಪಡೆದುಕೊಳ್ತಾ ಇದೆ ಇಲ್ಲಿ ಬಿಕೆ ಬಂಗೇರಕಟ್ಟೆ. ಮುಂದಿನ ಪಂದ್ಯ ಅದು ಫೈನಲ್ ಪಂದ್ಯಾಟ.
ಎಸ್, 60 ಸೆಕೆಂಡ್ಗಳ ಪಂದ್ಯ ಬಾಕಿ ಇರುವಂತೆ ದಾಳಿ ಆರಂಭಗೊಳ್ತಾ ಇದೆ. ಬಿಕೆ bangerakatte 2 ಅಂಕದ ಹಿನ್ನಡೆಯನ್ನು ಕಾದಿರಿಸಿಕೊಂಡ್ರೆ ಅಂಕದ ಮುನ್ನಡೆಯನ್ನು ಕಾದಿರಿಸಿಕೊಂಡಂತಹ ಕೆಮ್ಮಿಂಜೆ ವಾರಿಯರ್ಸ್ ತಂಡ ಫೈನಲ್ಗಿರುವ ತವಕದಲ್ಲಿದೆ. ಕೊನೆಯ ಕ್ಷಣದಲ್ಲಿ ಮೈ ಮರೆತಂತೆ ಆಟವಾಡಬಾರದು. ಎರಡು ತಂಡಗಳು ಕೂಡ ಯಶಸ್ವಿಯಾಗಿರತಕ್ಕಂತಹ ತಂಡಗಳೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅತ್ಯಂತ ಓಹೋ ಅಣ್ಣ ಅಶ್ವಿನ್ ಬಾಳ ಇರಕ್ಕಿಲ್ಲ. 3 ಅಂಕದ ಮುನ್ನಡೆ ಇಲ್ಲಿ ಬಿಕೆ bangerakatte ವಿರುದ್ಧವಾಗಿ ಕೆಮ್ಮಿಂಜೆ ವಾರಿಯರ್ಸ್. ಗಂಟೆ 5 ಗಂಟೆ 25 ನಿಮಿಷ. ಸಂತೋಷ ಬುಲ್ಪುಲಕ್ಕದ ಗುಡ್ ಮಾರ್ನಿಂಗ್ ಕಡಪುನ ಪುರ್ತಾಂಡು ಎನ್ಮಂಡ ಒಂದು ಮುಕ್ತಾಯಗೊಳ್ತಾ ಇದೆ. ಅತ್ಯಂತ ರೋಚಕತೆಯಿಂದ ಕೂಡಿದ ಪಂದ್ಯವನ್ನು ಗೆದ್ದು ಬೀಗುತ್ತಾ ಇದೆ ಇಲ್ಲಿ ಕೆಮ್ಮಿಂಜೆ ವಾರಿಯರ್ಸ್ ಫೈನಲ್ ಏರ್ತಾ ಇದೆ.
ನಮೋಂಜೆ ನಮೋಂಜೆ ಬುಕೊಂಜೆ ನಮೋಂಜೆ.
ದ್ವಿತೀಯ ಫೈನಲ್ಸ್ ಆಗಿ ಹೊರಹೊಮ್ಮುತ್ತಾ ಇದೆ ಇಲ್ಲಿ ಕೆಮ್ಮಿಂಜೆ ವಾರಿಯರ್ಸ್ ವಿರುದ್ಧವಾಗಿದೆ ಇಲ್ಲಿ.
Kaushik from Kemminje, Kaushik from Kemminje ಈ ಪ್ರಶಸ್ತಿಯನ್ನ ರಂಜಿತ್ ಪುರಿಕೆರೆಗುಡ್ಡೆ ಇವರು ನೀಡಿ ಸಹಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದಾವೆ. ರಂಜಿತ್ ಪುರಿಕೆರೆಗುಡ್ಡೆ. ಟೋರ್ನಿಯುದ್ದಕ್ಕೂ ಡಿಫೆಂಡಿಗೂ ಸಹ ರೈಡಿಂಗಿಗೂ ಸಹ ಎಂಬಂತಹ ರೀತಿಯಲ್ಲಿ ಆಲ್ ರೌಂಡರ್ ಪ್ರದರ್ಶನವನ್ನು ನೀಡಿದಂತಹ ಆಟಗಾರ ಯಾರು? ಯಾರು ಯಾರು ಆಲ್ ರೌಂಡರ್ ಆಟಗಾರ? Any guesses? Any guesses? ಅರೆಂಚಲುಳ್ಳೆ S all rounder ಪ್ರಶಸ್ತಿಯನ್ನು ಪಡೆದುಕೊಳ್ಳುವಂತಹ ಆಟಗಾರ is none other than Prashant from Balagopala C. ಈ ಒಂದು ಪ್ರಶಸ್ತಿಯನ್ನ ನಿತಿನ್ ಪುರ್ಕೇರಗುಡ್ಡೆ ಇವರು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ. ಜೊತೆಗೆ
ಬರ್ಬಲ ಕೈಟ್ ಬಂದಲ್ಲ. ಏ ಆಯ್ ಪದ್ಮಿನಿ ಒಳ್ಳೆ.
ಈ ಒಂದು ಕಲರ್ಫುಲ್ ಟೂರ್ನಿಯಲ್ಲಿ ಪಂದ್ಯಕೂಟದ ಉದ್ದಕ್ಕೊಂದು ಉತ್ತಮ ರೀತಿಯ ಪ್ರದರ್ಶನವನ್ನು ನೀಡಿಕೊಂಡು ಕೊನೆಯ ಹಂತದಲ್ಲಿ ಸೆಮಿಫೈನಲ್ ಅಲ್ಲಿ ಮುಗ್ಗರಿಸಿಕೊಂಡು ಚತುರ್ಥ ಸ್ಥಾನಕ್ಕೆ ಬದ್ಧವಾಗಿರುವಂತಹ ತಂಡ BK brothers bangerakatte. ಇವರ ತಂಡ ಮತ್ತು ತಂಡದ ನಾಯಕ ಅಥವಾ ತಂಡದ ಎಲ್ಲ ಆಟಗಾರರು ಕೂಡ ಸೇರಿಕೊಂಡು ಈ ಒಂದು ಪ್ರಶಸ್ತಿಯನ್ನ ಎಸ್ ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ಇದ್ರೆ ಬನ್ನಿ. BK brothers bangerakatte ಒಂದು ಜೋರಾದ ಕೈ ಚಪ್ಪಾಳೆ ಕೊಡ್ಲೇಬೇಕು ಫಾರ್ BK brothers bangerakatte. ಇದು ದಕ್ಷಿಣ ಕನ್ನಡದ ಒಂದು ಬಲಿಷ್ಠ ತಂಡ ಅಂತ ಹೇಳಿದ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಇವತ್ತು ಏನೋ ಏನೋ ಹೆಸರು ಅದೇ ಕೊನೆ ಹಂತದಲ್ಲಿ BK brothers bangerakatte. ಈ ಒಂದು ಪ್ರಶಸ್ತಿಯನ್ನ ವೆಂಕಟರಮಣಗೌಡ ಪುತ್ತಿಲ ಇವರು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದಾವೆ. ವೆಂಕಟರಮಣಗೌಡ ಪುತ್ತಿಲ. ಎಸ್ ಲೈಟ್ಸ್.
ಇದೇ ಲಾಸ್ಟ್ ಟೈಮ್, ಇನ್ಮೇಲೆ ನಾನು ನಿಮಗೆ ಸಿಕ್ಕೋಲ್ಲ.
ಹೌದೌದು, ಇದೇ ಲಾಸ್ಟ್, ಇನ್ನು ನೆಕ್ಸ್ಟ್ ವರ್ಷ.
ಬೆತ್ತಲಾಗಿ ನಿಂತ ಮೋಹನ್ ಮತ್ತೆ ಕಮಲ್
ಮನೋಜ್ ಬೈಲು ಅಥವಾ ಮನೆಯವರು ಯಾರಾದ್ರೂ ಇದ್ರೆ
ಪ್ರಾಣ ಸ್ನೇಹಿತರಾಗಿದ್ದ.
ಅದೇ ರೀತಿಯಾಗಿ ಪಂದ್ಯಕೂಟದ ಉದ್ದಕ್ಕೂ ಟೂರ್ನಿ ಉದ್ದಕ್ಕೂ ಕಡಬ ತಾಲೂಕಿನ ಒಂದು ಬಲಿಷ್ಠ ತಂಡವಿದು. ಕೊನೆಯ ಹಂತದಲ್ಲಿ ಮುಗ್ಗರಿಸಿದ ತಂಡ ತೃತೀಯ ಸ್ಥಾನಕ್ಕೆ ಲಗ್ಗಿಡುವಂತಹ ಮುಖೇನವಾಗಿ ಬದ್ಧ ಪಡಿಕೊಳ್ತಾ ಇದೆ. ಯಾವುದು? Is none other than Adarsh Hosamatha. ಒಂದು ಜೋರಾದ ಕೈಚಪ್ಪಾಳೆ ಮೂಲಕ ಇವರನ್ನು ಅಭಿನಂದಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಈ ಒಂದು ಪ್ರಶಸ್ತಿಯನ್ನ ಶ್ರೀ ನಾಗೇಶ್ ಬೈಲು ಇವರು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ. ಜೊತೆಗೆ ಟ್ರೋಫಿಯ ಪ್ರಾಯೋಜಕತ್ವವನ್ನು ಪಡೆದಂತಹ ಶ್ರೀಮತಿ ಮತ್ತು ಶ್ರೀ ಉಮಾಮಹೇಶ್ವರ ಗೌಡ ಎರ್ಕ ಮತ್ತು ಮನೆಯವರು ಕೂಡ ಸೇರಿಕೊಂಡು ಈ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಜೊತೆಗೆ ಈ ಒಂದು ಟೂರ್ನಿಯಲ್ಲಿ ಫೈನಲ್ ಹಂತದಲ್ಲಿ ಎಡವಿ ಕೂದಲೆರೆಯ ಅಂತರದಲ್ಲಿ ಫೈನಲ್ ಟ್ರೋಫಿಯನ್ನು ಮಿಸ್ ಮಾಡಿಕೊಂಡ ತಂಡ ದ್ವಿತೀಯ ಸ್ಥಾನಕ್ಕೆ ಬದ್ಧವಾಗ್ತಾ ಇದೆ. Is none other than Dynamic Warriors Kemminje. ಒಂದು ಜೋರಾದ ಕೈ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಎಸ್, ಟೋಟಲ್ ಟೀಮ್ ಅಲ್ಲಿ ಡೈನಾಮಿಕ್ ವಾರಿಯರ್ಸ್ ಕೆಮ್ಮಿಂಜೆ ಆದಷ್ಟು ಬೇಗ ಬರಬೇಕು. ಈ ಒಂದು ಪ್ರಶಸ್ತಿಯನ್ನ, ಈ ಒಂದು ಟ್ರೋಫಿಯನ್ನ ಪ್ರಾಯೋಜಕತ್ವವನ್ನು ಪಡೆದವರು ಶ್ರೀ ಪೇರಪ್ಪಗೌಡ ಅಮೈ ಮತ್ತು ಮನೆಯವರು. ಅದೇ ರೀತಿಯಲ್ಲಿ 8,000 ರೂಪಾಯಿ ನಗದನ್ನ ದಾನಿಗಳಾಗಿ ನೀಡಿದವರು ಶ್ರೀಮತಿ ಮತ್ತು ಶ್ರೀ ಶೇಖರಗೌಡ ಅಮೈ ಮತ್ತು ಮನೆಯವರು. ಪೇರಪ್ಪಗೌಡ ಅನುಪಸ್ಥಿತಿಯಲ್ಲಿ ಗುಂಡಪ್ಪಗೌಡ ಅಮೈ ಇದ್ರೆ ಬಂದು ಸೇರ್ಕೊಳ್ಬೇಕು. ಗುಂಡಪ್ಪಗೌಡ ಅಮೈ ಎಲ್ಲಿದ್ರು ಕೂಡ, ನೌಸದ್ ಎಲ್ಲಿದ್ರು ಕೂಡ ತಮ್ಮ ತಂಡವನ್ನು ಸೇರಿಕೊಳ್ಬೇಕು. ನೌಸದ್ ದಿಶಾಂತ್ ಇರ್ಕ ಇದ್ದೀರಾ? ದಿಶಾಂತ್ ಇರ್ಕ, ದಿಶಾಂತ್ ಇರ್ಕ. ಎಸ್, ಜೊತೆಗೆ ಈ ಬಾರಿಯ ಬಾಲರಶ್ಮಿ ಟ್ರೋಫಿಯ ಮಾಲಕರು ಯಾರು? ಈ ಬಾರಿಯ ಚಾಂಪಿಯನ್ ಟೀಮ್ ಆಗಿ ಹೊರ ಹೋಗ್ತಾ ಇದೆ ಹೋಮ್ ಟೀಮ್ ಬಾಲಗೋಪಾಲ ಶ್ರೀ ನಿತೇಶ್ ಅವರ ಮಾಲಕತ್ವದ ತಂಡ. ಹೋಮ್ ಟೀಮ್ ಬಾಲಗೋಪಾಲ ಶ್ರೀ ಈ ಬಾರಿಯ ಚಾಂಪಿಯನ್ ಆಗಿ ಹೊರ ಹೋಗ್ತಾ ಇದೆ. ಈ ಒಂದು ಟ್ರೋಫಿಯ ದಾನಿಗಳಾಗಿ ನಮ್ಮ ಜೊತೆ ಸಹಕಾರವನ್ನು ನೀಡಿದವರು ದಿಶಾಂತ್ ಇರ್ಕ. ಅದೇ ರೀತಿಯಲ್ಲಿ ನಗದನ್ನ ನೀಡಿ ದಾನಿಗಳಾಗಿ ಸಹಕಾರವನ್ನು ಪಟ್ಟವರು ದಿವಂಗತ ಗಣಪಯ್ಯ ಗೌಡ ಇವರ ಸ್ಮರಣಾರ್ಥವಾಗಿ ಅವರ ಮಕ್ಕಳು ರವಿರಾಜ ಪುತ್ತಿಲ, ಅದೇ ರೀತಿಯಲ್ಲಿ ಪ್ರಕಾಶ್ ಪುತ್ತಿಲ ಈ ಒಂದು ಪ್ರಶಸ್ತಿಯನ್ನು ನೀಡಿ ಜೊತೆಗೆ ದಿಶಾಂತ್ ಇರ್ಕ ಕೂಡ ಸೇರ್ಕೊಳ್ಬೇಕು. ಈ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ದಿಶಾಂತ್ ಇರ್ಕ, ಅದೇ ರೀತಿಯಲ್ಲಿ ರವಿರಾಜ್ ಪುತ್ತಿಲ ಹಾಗೂ ಪ್ರಕಾಶ್ ಪುತ್ತಿಲ ಈ ಮೂವರು ಈ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಗಡಿಬಿಡಿ ಹಾಕಂಡ ಕುಡಾರ ಕೊರ್ಲಿ ಕಾಸು ಕೊಡ್ತಿತ್ರ ಬರ್ತಾರಾ?
ರವಿರಾಜ್ ಪುತ್ತಿಲ.
ಏ ಉಂಬಲ ಒಲ್ಲ ಎಂಗಲ್ ನಂಬಲ ನಿಶಾಂತ್ ಬಾವಾ ಏ
ನಿಶಾಂತ್ ಎರ್ಕ ಎಲ್ಲಿದ್ರು ಕೂಡ ಇದ್ದೀರಾ? ಓಕೆ. ಈ ಬಾರಿಯ ಚಾಂಪಿಯನ್ ಆಗಿ ಹೊರಹೊಮ್ಮಿದ ತಂಡವಿದು ಬಾಲಗೋಪಾಲ ಸಿ. ಈ ಮುಖೇನವಾಗಿ ಈ ಬಾರಿಯ ಬಾಲರಶ್ಮಿ ಟ್ರೋಫಿಯ ಕ್ರೀಡಾಕೂಟ ಯಶಸ್ವಿಯಾಗಿ ಸಂಪನ್ನಗೊಳ್ತಾ ಇದೆ.